Welcome back to my channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಗುರುವಾರ, ರಾಯರಿಗೆ ಸರಳವಾದ ಸೇವೆ. ಮಾಮೂಲಿ ದೀಪ ಹಚ್ಚಿದಾಗೆ ಇವತ್ತು ತುಪ್ಪದ ದೀಪ ರಾಯರಿಗೆ ಹಚ್ಚಿ ಮನೆಯಲ್ಲಿ ಮನೆಯ ದೇವರನ್ನ ನೆನೆಸ್ಕೊಂಡು ಒಳ್ಳೆಯದಾಗ್ಲಪ್ಪ ಅಂತ ದೀಪ ಹಚ್ತಾ ಇದ್ದೀನಿ. ಇವತ್ತು ಬೇಗ ಎದ್ದು ಪೂಜೆ ಮಾಡೋದಕ್ಕೆ ಆಗಲಿಲ್ಲ, ತಡ ಆಯಿತು. ಎಲ್ಲ ಕೆಲಸ ಮಾಡಿ ದೀಪ ಹಚ್ಚೋ ಅಷ್ಟರಲ್ಲಿ ಲೇಟಾಗೋಗಿತ್ತು. ಪರಮಾತ್ಮ ನಮ್ಮಿಂದ ಬಹಳ ದೂರ ಇದ್ದಾರೆ ಅಂತ ನಾವು ಅವರ ಸೇವೆ ಮಾಡೋದು ತುಂಬ ಕಠಿಣ ಅಂತ ಅಂದ್ಕೋಬಾರ್ದು ಯಾವತ್ತೂ. ನಾವು ಇದ್ದಲ್ಲೇ ಭಗವಂತನನ್ನು ಮನದಲ್ಲಿ ನೆನೆಸ್ಕೊಂಡು, ತಂದೆ ಎಲ್ಲ ನೀನೇ, ಎಲ್ಲವೂ ನಿನ್ನಿಂದಲೇ ಅಂತ ದೇವರಲ್ಲಿ ಅಪಾರವಾದಂತಹ ನಂಬಿಕೆನ ನಾವು ಪ್ರತಿದಿನ ಬೆಳೆಸ್ಕೊಳ್ತಾ ಬಂದರೆ ಎಲ್ಲವೂ ಒಳ್ಳೆಯ ರೀತಿಯಲ್ಲೇ ಕಾಣುತ್ತೆ. ಬಾಲ್ಯದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಅತ್ಯಂತ ಬಡತನ, ಕಠಿಣ ಜೀವನವನ್ನು ನಡೆಸುತ್ತಿದ್ದರು. ಒಂದೊತ್ತಿನ ಊಟಕ್ಕೂ ಬಹಳ ಕಷ್ಟ ನೋಡಿದ್ದರು. ಇಂತಹ ಸಂದರ್ಭದಲ್ಲೂ ಯಾರ ಮುಂದೆಯೂ ಕೈ ಚಾಚದೆ ಭಗವಂತನಲ್ಲಿ ಮೊರೆ ಹೋಗಿ ಎಲ್ಲವೂ ನೀನೇ, ಎಲ್ಲವೂ ನಿನ್ನಿಂದಲೇ ಅಂತ ರಾಯರು ಗಟ್ಟಿ ಮನಸ್ಸು ಮಾಡಿ ಧೈರ್ಯವಾಗಿ ಜೀವನನ ಸಾಗಿಸ್ತಾ ಬಂದರು. ಅವರ ಗುರಿನ ಅವರು ಮುಟ್ಟೋದಕ್ಕೆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿ ಎಲ್ಲವೂ ನೀನೇ ತಂದೆ ಅಂತ ಕೇಳ್ಕೊಳ್ತಾ ಇದ್ರು ಅಂತ ಹೇಳ್ತಾ, ಇವತ್ತು ನಾವು ನೀವು ಎಲ್ಲರೂ ನಮ್ಮ ಕಷ್ಟಗಳನ್ನು ಭಗವಂತನ ಪಾದಕ್ಕೆ ಅರ್ಪಿಸ್ಬಿಟ್ರೆ ದೇವರು ಖಂಡಿತವಾಗ್ಲೂ ನಮ್ಮನ್ನು ಎಂದೂ ಕೈ ಬಿಡೋಲ್ಲ ಅಂತ ನಾನು ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ. ದೇವ್ರ ಪೂಜೆ ಆದಮೇಲೆ ನುಗ್ಗೆ ಹೂವಿಂದ ಪಲ್ಯ ಮಾಡೋದನ್ನು ನಾನು ಶಾರ್ಟ್ಸಲ್ಲಿ ತಿಳಿಸ್ತೀನಿ, ದಯವಿಟ್ಟು ನೋಡಿ. ಇವತ್ತಿನ ಮಿನಿ ವ್ಲಾಗ್ ಇದಾಗಿತ್ತು. Thank you.